Hello children, December ಮಾಹೆಯ ಮೂರನೇ ವಾರದ ಸಂಭ್ರಮ ಶನಿವಾರದ ವಿಶೇಷತೆ ಈ ದಿನ ನಾವು ನಮ್ಮ ಶಾಲೆ ಅಂದರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸಹಳ್ಳಿ, ಚಿಕ್ಕಮಾಲೂರು ಕ್ಲಸ್ಟರ್, ಮಧುಗಿರಿ ತಾಲೂಕು. ಇಲ್ಲಿ ನಮ್ಮ ಮಕ್ಕಳಿಂದ ನಾವು ವಿತೌಟ್ ಫೈರ್ ಕುಕಿಂಗ್ ಅಂದರೆ ಬೆಂಕಿ ಇಲ್ಲದೆ ಅಡುಗೆ ತಯಾರಿ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮ್ಮ ಮಕ್ಕಳು ಚಿರುಮುರಿ, ಹೆಸರುಬೇಳೆ, ನಿಪ್ಪಟ್ಟು ಮಸಾಲ ಇಂತಹವು ಇದೆಲ್ಲ ಮಾಡ್ತಾ ಇದ್ದಾರೆ. ಇವರಿಗೆ ನಾವೆಲ್ಲರೂ ಸಹ ಸ್ಫೂರ್ತಿದಾಯಕವಾಗಿ ಮಾಡಿ ಫೈರ್ಲೆಸ್ ಕುಕಿಂಗ್ ಅಂದರೆ ವಿತೌಟ್ ಫೈರ್ ಕುಕಿಂಗ್, ಬೆಂಕಿ ಇಲ್ಲದೆ ಅಡುಗೆ ಮಾಡುವುದು ಹೇಗೆ ಎಂಬ ಕಾರ್ಯಕ್ರಮವನ್ನು ಮಕ್ಕಳಿಗೆ ಜೀವನ ಕೌಶಲ್ಯವನ್ನು ಕಲಿಸ್ತಕ್ಕಂಥ ಒಂದು ಈ ವಿಧಾನದಲ್ಲಿ ಕೇವಲ ಓದು ಬರಹ ಅಷ್ಟೇ ಅಲ್ಲ, ಓದು ಬರಹದ ಜೊತೆಗೆ ಇತರ ಕೆಲಸಗಳನ್ನು ಸಹ ಮಗು ಕಲಿಬೇಕು. ಯಾಕಂದ್ರೆ ಜೀವನದುದ್ದಕ್ಕೂ ಸಹ ಜೀವನದಲ್ಲಿ ಏನೆಲ್ಲ ಅನುಭವಿಸಬೇಕು ಅನ್ನೋದನ್ನ ಇಲ್ಲಿಂದಲೇ ಕಲ್ತ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ವಿತೌಟ್ ಫೈರ್ ಕುಕಿಂಗ್ ಅನ್ನ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಇವರಿಗೆ ಸಮಯ 45 ನಿಮಿಷ ಇರ್ತದೆ. 45 ನಿಮಿಷದಲ್ಲಿ ನೀವು ಅಡುಗೆ ಮಾಡ್ತಕ್ಕಂಥ ಒಂದು ವಿಧಾನದಲ್ಲಿ ಅಡುಗೆ ಮಾಡಬೇಕು. ಜೊತೆಗೆ ಶುಚಿಯಾಗಿ ರುಚಿಯಾಗಿರ್ಬೇಕು. ಗೊತ್ತಾಯ್ತಲ್ಲ? ನೀವು ಮಾಡಿದಂತಹ ಅಡುಗೆಯನ್ನ ಎಲ್ಲರೂ ಸಹ ಇಲ್ಲಿ ಬಂದಿರತಕ್ಕಂಥ SDMC ಅವರು, ಗ್ರಾಮಸ್ಥರು ಇವರೆಲ್ಲರೂ ಸಹ ರುಚಿಯನ್ನು ನೋಡ್ತಾರೆ. ಯಾವುದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಡಿಕ್ಲರೇಷನ್ ಕೊಡ್ತಾರೆ. ಆದ್ಮೇಲೆ ಫಸ್ಟು, ಸೆಕೆಂಡು, ಥರ್ಡ್ ಪ್ರೈಸ್ ಈ ತರ ಇರ್ತದೆ. ಮೂರು ಪ್ರೈಸ್ಗಳು ಇರ್ತವೆ. ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರಿಗೆ ಫಸ್ಟ್ ಪ್ರೈಸ್, ಸ್ವಲ್ಪ ಮೀಡಿಯಮ್ ಇರ್ತಕ್ಕಂಥದ್ದನ್ನ ಸೆಕೆಂಡ್ ಪ್ರೈಸ್, ಇನ್ನೂ ಸ್ವಲ್ಪ ಇದಿರ್ತಕ್ಕಂಥದ್ದನ್ನ ಥರ್ಡ್ ಪ್ರೈಸಿಗೆ ಕೊಡಲಾಗುತ್ತೆ. ಈಗ ನಿಮ್ಮ ಕಾರ್ಯಕ್ರಮ ಆರಂಭ ಆಗುತ್ತೆ. ನೀವೆಲ್ಲ ರೆಡಿ ಇದ್ದೀರಾ? Yes, start. 9:30 ಆಗಿದೆ. ನಿಧಾನಕ್ಕೆ ಶುಚಿಯಾಗಿ, ಪರವಾಗಿಲ್ಲ, 5-10 ನಿಮಿಷ ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ. ನೀವು ಶುಚಿಯಾಗಿ ರುಚಿಯಾಗಿ ಮಾಡುವಂಥದ್ದನ್ನ ಕಲ್ತ್ಕೋಬೇಕು. ಇದೇ ರೀತಿಯಾಗಿ ಮಾಡೋದ್ರ ಜೊತೆಗೆ ಮನೆಯಲ್ಲಿ ಅಮ್ಮನಿಗೆ ಸಹಾಯ ಮಾಡಬೇಕು. ಕೊತ್ತಂಬರಿ ಎಲ್ಲ ತೋರಿಸ್ಬೇಕಾರೆ ಎಲ್ಲ ಏನ್ ಮಾಡ್ತೀರಾ? ನಿಧಾನಕ್ಕೆ ಮಾಡಿ, ಪರವಾಗಿಲ್ಲ, ಟೈಮ್ ಇದೆ. ನಿಧಾನಕ್ಕೆ ಮಾಡಿ, ನಿಧಾನಕ್ಕೆ ಮಾಡಿ, ಟೈಮ್ ಇದೆ, ನಿಧಾನಕ್ಕೆ ಮಾಡಿ, ಶುಚಿಯಾಗಿ ಮಾಡಿ, ರುಚಿಯಾಗಿ ಮಾಡಿ. ಕೊತ್ತಂಬರಿ ತೊಳ್ಕೋಬೇಕು, ಸೊಪ್ಪು ಇದೆಲ್ಲ ತೊಳೆದು ಹಾಕ್ಬೇಕು. ನಿಧಾನ ಆದ್ರೂ ಪರವಾಗಿಲ್ಲ. ನೀವೆಲ್ಲ ಈ ಕಡೆ ಒಂದ್ಸರಿ ಬರ್ರಿ, ಮೇಲೆ ಮೇಲೆ.
ಬನ್ನಿ ಅಕ್ಕ, ಬನ್ನಿ, ಬನ್ರಿ ಬನ್ರಿ ಅಶ್ವತ್ಥಮ್ಮಕ್ಕ.
ಅಶ್ವಥಮ್ಮಕ್ಕ ಬಾ. ಬಾ.
ಎಲ್ಲ ಕವರ್ ಮಾಡಿ ಮಕ್ಕಳದು.
Yes sir.
December 3ನೇ ವಾರದ ಈ ಸಂಭ್ರಮ ಶನಿವಾರದಲ್ಲಿ ಯಾರು ಅಚ್ಚುಕಟ್ಟಾಗಿ ಸ್ವಚ್ಛತೆ ಹಾಗೂ ರುಚಿ ಶುಚಿ ಎರಡನ್ನೂ ಕಾಪಾಡ್ತಾ ಟೇಸ್ಟಿಯಾಗಿ ಮಾಡ್ತಕ್ಕಂಥ ಒಂದು ಈ ವಿತೌಟ್ ಫೈರ್ ಕುಕಿಂಗ್ ಅಲ್ಲಿ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರಿಗೆ ಜನವರಿ 26ನೇ ತಾರೀಕು ಪ್ರೈಸ್ ಅನ್ನು ಕೊಡಲಾಗುತ್ತೆ.
ಯಾರು ಚೆನ್ನಾಗಿ ಮಾಡಿದವರು.
ಯಾಕಂದ್ರೆ ಗಣರಾಜ್ಯೋತ್ಸವದ ಒಂದು ವಿಶೇಷತೆ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ.
ಕೊತ್ತಂಬರಿ ಸೊಪ್ಪು ಸೋಸ್ಬೇಕು, ತೊಳಿಬೇಕು ಸ್ವಲ್ಪ. ಇದು ಕೊತ್ತಂಬರಿ ಸೊಪ್ಪು ಮಣ್ಣಿರ್ತೈತೆ, ತೊಳ್ಕೊ ಬರೋ.
ತೊಳ್ಕೊಳ್ಳಿ.
ಆ ಟ್ಯಾಂಕಿ ಹತ್ರನ ಇದ್ರ ಬಕೆಟ್ನಾಗ ನೀರು.
ಅಕ್ಕ, ಒಂದು ತಟ್ಟೆ ಕೊಡಿ, ತಟ್ಟೆ ಕೊಡಿ ಮಕ್ಕಳಿಗೆ. ನೀರು ಇಲ್ಲೇ ತೊಳ್ಕೊಳ್ಳಿ. ತೊಳೆದು ಏ ಇಲ್ಲೇ ಬಾ.
ಏ ಏ ಬನ್ರಿ ಇಲ್ಲಿಗೆ, ಇಲ್ಲಿಗೆ ಬಾ.
ತೊಳಿಯೋದು ಗೊತ್ತಾಗಬೇಕು, ಸ್ವಚ್ಛತೆ ಮಾಡ್ತಾ ಇದಾರೆ ಅನ್ನೋದು ಗೊತ್ತಾಗಬೇಕು. ಎಲ್ಲೋ ತೊಳ್ಕೊಬಾರ್ದಲ್ಲ. ತಂದ್ಕೊಡ್ರಿ, ತಂದ್ಕೊಡಿ,
ಅಕ್ಕ ಒಂದ್ ಬಟ್ಲು ಅಕ್ಕ, ಸಿಲ್ವರ್ ಬಾಕ್ಸ್ ಅಲ್ಲಿ ತಗೊಬರ್ರಿ.
ತಗೊಬರ್ರಿ. ಅವರು ತೊಳಿತಾರೆ, ಸ್ವಚ್ಛತೆ ಮಾಡ್ತಾ ಇದ್ದಾರೆ, ಸ್ವಚ್ಛತೆ ಮಾಡಿ ಮಾಡ್ತಾರೆ ಅನ್ನೋದು ಗೊತ್ತಾಗಬೇಕು.
ಏ ಅಮೂಲ್ಯ, ನೀವು ಅಷ್ಟೇ ಕೊತ್ತಂಬರಿ ಸೊಪ್ಪು ತೊಳಿಬೇಕಪ್ಪ, ಹಂಗೆ ಆಗ್ಬಾರ್ದಮ್ಮ, ಮಣ್ಣಿರ್ತೈತೆ. ನಮ್ಮ ಚಿಕ್ಕ ಹರ್ಷ ನೋಡಪ್ಪ, ಏನ್ ಜೋರಾಗ ನಿಂತು ಕುತ್ಕೊಬಿಡ್ತಾವನೆ. ಹರ್ಷ ಇಬ್ರು ಖುಷಿಯಲ್ಲ ಅವ್ರ ಜೊತೆಗೆ. ತೊಳಿರಿ ಕೊತ್ತಂಬರಿ ಸೊಪ್ಪು.
ತೊಳಿ, ಸೊಪ್ಪನ್ನ ತೊಳಿಬೇಕು, ಮಣ್ಣಿರಬಾರ್ದು, ಸ್ವಚ್ಛತೆಯಾಗಿ ಮಾಡ್ಕೋಬೇಕು.
ನಿನ್ ಕ್ಯಾರೆಟ್ ತೊಳಿ ಸನ್ಯಾ, ನಿನ್ ಕ್ಯಾರೆಟ್ ತೊಳಿ.
ನೀವು ಅಷ್ಟೇ ಕೈಯಲ್ಲಿ ಏನಂದ್ರೆ ಅದೇ ಮುಟ್ಟಬಾರ್ದು.
ಈಗ ಸೋಸ್ಕೋಬೇಕು ನೀವೇ. ಹಂಗೆಲ್ಲ ಹಾಕ್ಬಾರ್ದು. ಸೋಸ್ಕೊಳ್ರಿ, ಒಂದು ಸ್ವಲ್ಪ ಸ್ವಲ್ಪ ಸೋಸ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಹಚ್ಬೇಕು ಎಲ್ಲನನ್ನು.
ಕೊತ್ತಂಬರಿ ಸೊಪ್ಪು ಅದ್ರಲ್ಲಿ ಹಚ್ಬೋದಾ?
ಹಾಂ, ಅದರಲ್ಲಿ ಹಚ್ಬೋದು. ಇಲ್ಲ, ಆಗಲ್ಲ.
ನಮ್ಮ ಶಾಲೆ ಕಿರಿಯ ಪ್ರಾಥಮಿಕ ಪಾಠಶಾಲೆ ಆದ್ರಿಂದ, ಎಲ್ಲ ಸಣ್ಣ ಪುಟಾಣಿಗಳಾದ್ರಿಂದ ಅವ್ರು ಮಾಡೋದನ್ನ ನಾವೆಲ್ಲರೂ ಸಹ ಗಮನಿಸೋಣ. ಮುಂದಿನ ಜೀವನದಲ್ಲಿ ಅವರು ಸಹ ಜೀವನ ಕೌಶಲ್ಯವನ್ನ ಕಲಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಸಂಭ್ರಮ ಶನಿವಾರದಂದು ನಾವು ಈ ಬೆಂಕಿ ಇಲ್ಲದೆ ಅಡುಗೆ ತಯಾರಿ ಅಂತಕ್ಕಂಥದ್ದನ್ನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ.
ವಿಶಾಲ, ಒಂದು ತಟ್ಟೆ ಅಲ್ಲಿ ಅಡುಗೆ ಮನೆಗೆ ಒಂದು ತಟ್ಟೆ ತಗೊಬರೋ. ಬೇಡ, ತಟ್ಟೆ ತಗೊಬರ್ತೀನಿ.
ತಟ್ಟೆ ತಗೋಬರ್ಲಾ?
ಕೈ ಗೊತ್ತಿಲ್ಲ, ಸುಮ್ಮನೆ ತಗೊಬರ್ತೀನಿ ತಗೋ. ತಟ್ಟೆಗೆ ಕಚ್ಚು ಹಚ್ಚಿ
ಫೋಟೋ
ಇದೇನು ಸರ್?
ಚಿಕ್ಕ ಚಿಕ್ಕದಾಗ ಹಚ್ಚಾಕ್ಬೇಕು.
ನಿಮ್ಮ
ಏ ಬಸವ, ನೀನು ಸೋಸ್ಕೊಡು, ನಮ್ಗೆ ತೊಳ್ಕೊಡು. ವಿಶಾಲ್ಗೆ.